Hi everyone, welcome back to my channel. Friends, ನಾನಿವಾಗ ತೋರಿಸ್ತಾ ಇರೋದೆಲ್ಲ ಬಂದು 10 ಗ್ರಾಮಿಂದ 30-40 ಗ್ರಾಮ್ ತನಕ ಇರುವಂತಹ ಲೈಟ್ ವೆಯ್ಟ್ ಬ್ಯಾಂಗಲ್ ಡಿಸೈನ್ಸ್. ನೋಡಿ, ಇಲ್ಲಿ ತೋರಿಸ್ತಾ ಇರೋದು 20 ಗ್ರಾಮ್ ಬರ್ಬೋದು. ನೋಡಿ, ಸೆಟ್ಟು ಈ ಥರ ಬರುತ್ತೆ. ಇದು ಸಿಂಗಲ್ ಆದರೂ ಹಾಕೋಬೋದು, ಗಾಜಿನ ಬಳೆ ಮಧ್ಯೆ ಸೇರಿಸ್ಬಿಟ್ಟು ಸೈಡ್ಗಾದರೂ ಹಾಕ್ಬೋದು. ಇದನ್ನು ನೋಡಿ, ಸೆಟ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದನ್ನು ನೋಡಿ, ಸಿಂಗಲ್ ಆದರೂ ಹಾಕೋಬೋದು. ಇದನ್ನು ನೋಡಿ, ಸಿಂಗಲ್ ಆದರೂ ಹಾಕೋಬೋದು, ಸೈಡ್ಗಾದರೂ ಯೂಸ್ ಮಾಡ್ಬೋದು ನಾವು. ಇದನ್ನು ನೋಡಿ, ರೂಬಿದು ಸೆಟ್ಟು ತುಂಬಾ ಚೆನ್ನಾಗಿದೆ. ಇದನ್ನು ನೋಡಿ, ಚೆನ್ನಾಗಿದೆ. ಇದರಲ್ಲಿ 3 ಡಿಸೈನ್ಸ್ ಇದೆ ನೋಡಿ. ಇದನ್ನು ಅಷ್ಟೇ. ಇದು ನಮಗೆ ನೋಡೋಕ್ಕೆ ತುಂಬ 30-40 ಗ್ರಾಮ್ ಇರೋ ಥರ ಕಾಣಿಸುತ್ತೆ. 10 ಗ್ರಾಮು, 10 ಗ್ರಾಮಲ್ಲೆಲ್ಲ ಒಂದು ಬಳೆ ಆಗುತ್ತೆ ಫ್ರೆಂಡ್ಸ್ ನಮಗೆ ಇದು. ಇದನ್ನು ನೋಡಿ, ಇದನ್ನು ಡಿಸೈನ್ ತುಂಬಾ ಚೆನ್ನಾಗಿದೆ. ಇದನ್ನು ನೋಡಿ, 20 ಗ್ರಾಮ್ಗೆಲ್ಲ ನಮಗೆ ಎರಡು ಸಿಗುತ್ತೆ. ಇದನ್ನು ಹುಷಾರಾಗಿ ಯೂಸ್ ಮಾಡಬೇಕಾಗುತ್ತೆ ನಾವು, ತುಂಬ ರಫ್ ಯೂಸ್ಗೆಲ್ಲ ಆಗಲ್ಲ. ಇದು ನೋಡಿ, ಇದು ಗಟ್ಟಿ ಇದೆ. ಇದನ್ನು ಅಷ್ಟೇ, 20 ಗ್ರಾಮ್ಗೆಲ್ಲ ನಮ್ಗೆ ಎರಡು ಸಿಗುತ್ತೆ. ಇದನ್ನು ನೋಡಿ, ಚೆನ್ನಾಗಿದೆ ಡಿಸೈನ್ಸ್. ಇದನ್ನು ನೋಡಿ, ಇದು ತಿರುಪ್ ಥರ ಹಾಕೋದು ಬಿಚ್ಚೋದು. ಈಗಾದರೂ ಹಾಕ್ಬೋದು ನಾವು ಇದನ್ನ. ಸಿಂಗಲ್ ಆದರೂ ತಗೊಂಡು ಸಿಂಗಲ್ ಆದರೂ ವೇರ್ ಮಾಡ್ಬೋದು ಫ್ರೆಂಡ್ಸ್. ಈ ಡಿಸೈನು ತುಂಬಾ ಚೆನ್ನಾಗಿದೆ ನೋಡಿ. ಇದನ್ನು ಕೂಡ ಚೆನ್ನಾಗಿದೆ. ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು, ಯಾರು ಲೈಟ್ ವೆಯ್ಟಲ್ಲಿ ಮಾಡಿಸ್ಬೇಕು ಅಂತ ಡಿಸೈನ್ ಸೆಲೆಕ್ಟ್ ಮಾಡ್ತಾಯಿದ್ದೀರಾ ಅವರು, ನೀವು ಯಾವ ಅಂಗಡೀಲಿ ನೀವು ಒಡವೆಗಳನ್ನು ಮಾಡಿಸ್ತೀರಾ ಅಂಗಡಿಗೆ ತಗೊಂಡೋಗಿ ಕೊಡ್ತು ಅಂತ ಹೇಳಿದ್ರೆ, ಲೈಟ್ ವೆಯ್ಟಲ್ಲಿ ಮಾಡಿಕೊಡಿ ನಮಗೆ ಅಂತ ಹೇಳಿದ್ರೆ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ಯಾರಾದರೂ ನೋಡ್ತಾಯಿದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಬ್ಯೂಟಿ ಟಿಪ್ಸ್ ಇರ್ಬೋದು, ಜ್ಯುವೆಲರಿ ಸೆಟ್ಸ್ ಇರ್ಬೋದು, ವಿಡಿಯೋಗಳನ್ನ ಬಿಡ್ತಾ ಇರ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ನನ್ನ ವಿಡಿಯೋದಲ್ಲಿ ಮನೇಲೇ ಹರ್ಬಲ್ ಹೇರ್ ಆಯಿಲ್ನ ಹೇಗೆ ಮಾಡ್ಕೊಳ್ಳೋದು ಅಂತ ವಿಡಿಯೋ ಮಾಡಿದ್ದೀನಿ, ಅದನ್ನು ಒಂದು ಸರಿ ಚೆಕ್ ಮಾಡಿ. ಇದನ್ನು ನೋಡಿ, ಇದು 33 ಗ್ರಾಮ್ ಇದೆ, ತುಂಬಾ ಚೆನ್ನಾಗಿದೆ, ಎರಡು ಬರುತ್ತೆ. ಇದನ್ನು ಚೆನ್ನಾಗಿದೆ ನೋಡಿ, ಮ್ಯಾಂಗೋ ಡಿಸೈನ್. ಇದನ್ನು ತುಂಬಾ ಚೆನ್ನಾಗಿದೆ.